ನಾನು ಈ ಸರ್ಕಾರನ ಕೇಳುವಂಥದ್ದು, ಈ ಕನ್ನಡದ ವಿಚಾರ ಬಂದಾಗ ನಾವು ಆದ್ಯತೆಯನ್ನ ಏನ್ ಕೊಡಬೇಕು? ಕನ್ನಡ ಕಾವಲು ಸಮಿತಿ ಹಿಂದೆ ಒಂದು ಆದೇಶ ಮಾಡಿದೆ, ಬಹಳ ಹಿಂದೆನೆ. ಯಾವುದೇ ನೀವು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಫಸ್ಟು ಕನ್ನಡದಲ್ಲಿ ಪ್ರಿಂಟ್ ಆಗಬೇಕು. ಕರೆಕ್ಟಾ ಪಾಟೀಲ್ರೆ? ಕನ್ನಡದಲ್ಲಿ ನಾವು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕು. ಅದನ್ನ ನಾವು ಯಾವ ಭಾಷೆಗೆ ಬೇಕೋ ಟ್ರಾನ್ಸ್ಲೇಟ್ ಮಾಡ್ಕೊಬೋದು. ಕನ್ನ ಇಂಗ್ಲೀಷ್ಗೋ ತಮಿಳೋ ತೆಲುಗು ಏನ್ ಬೇಕೋ ಮಾಡ್ಕೊಳ್ಳಿ, ಆದ್ರೆ ನೀವು ಕನ್ನಡದಲ್ಲೇ ಮಾಡಬೇಕು ಅಂತ. ಈ ಲೋಕಸೇವಾ ಆಯೋಗದ ಕಳ್ಳರು ಹಂಗ್ ಮಾಡ್ಲೇ ಇಲ್ಲ, ಇಂಗ್ಲೀಷಲ್ಲಿ ಮಾಡ್ಬಿಟ್ರು, ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ರು. ಐವತ್ತೊಂಬತ್ತು ಪ್ರ ಪ್ರಶ್ನೆಗಳು ತಪ್ಪಿದೆ. ಉತ್ತರ ಹೆಂಗ್ ಬರೀತೀರ ಮಕ್ಕಳು? ಉತ್ತರ ಹೆಂಗ್ ಬರಿಬೇಕು? ಬರೆಯಕ್ಕಾಗ್ಲೇ ಇಲ್ಲ, ಗಲಾಟೆ ಆಯ್ತು. ಮುಖ್ಯಮಂತ್ರಿಗಳು ಅವಾಗ ಈ ಫಲಿತಾಂಶದ ಬಗ್ಗೆ ನಮ್ಮ ಇವರು ಬರಗೂರು ರಾಮಚಂದ್ರಪ್ಪ ಅವರು ಅವರು ಸರ್ಕಾರಕ್ಕೆ ಪತ್ರ ಬರೆದ್ರು. ಪತ್ರಿಕೆ ಭಾಷಾಂತರದಲ್ಲಿ ತಪ್ಪುಗಳು ಆಗಿವೆ, ಹೀಗಾಗಿ ಮರುಪರೀಕ್ಷೆ ನಡೆಸ, ಅದರಲ್ಲೂ ಇದು ಎರಡನೇದು ತಪ್ಪುಗಳಾಗಿದೆ, ಇದನ್ನ ಕನ್ನಡಕ್ಕೆ ಅವಮಾನ ಮಾಡಿದ್ದೀರಾ, ಕನ್ನಡ ಏಕೆ ಬೇಕು ಎನ್ನೋ ಮನೋಭಾವ ಬೆಳೆಯುತ್ತಿದೆ, ಇದನ್ನು ತಪ್ಪಿಸಲು ಸರ್ಕಾರವು ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು. ಆಡಳಿತ ಭಾಷಾ ನೀತಿಯ ಉಲ್ಲಂಘನೆ ಈಗಾಗಲೇ ನಾನು ಹೇಳಿದ್ದೀನಿ. ಇದು ಮುಖ್ಯಮಂತ್ರಿಗಳು ಅದಾದ್ಮೇಲೆ ಒಂದು ಇದು ಬರೀತಾರೆ ಪತ್ರ, ಟ್ವೀಟ್. ಎಲ್ಲಿದೆಯಪ್ಪ? ಹಾ ಹಾ ಇಲ್ಲಿದೆ. ಮುಖ್ಯಮಂತ್ರಿಗಳಿಗೆ ಕಾಳಜಿ, ಅವರು ಟ್ವೀಟ್ ಮಾಡ್ತಾರೆ. ದೋಸ್ ಎಕ್ಸ್ ಖಾತೆಯಲ್ಲಿ those responsible for these lapse have been relieved and of their duties. The upcoming examination will be conducted with the utmost responsibility and account- accountability. We remain committed to uphold the intelli- integrity of our recruitment process ಅಂತ ಸಿದ್ದರಾಮಯ್ಯನವರು ಟ್ವೀಟ್ ಮಾಡ್ತಾರೆ. ಗಲಾಟೆ ಆಗ್ತಾ ಇದ್ದಾಗೆ, ಸ್ಟ್ರೈಕ್ಗಳು ಆಗ್ತಾ ಇದ್ದಂಗೆ ಒಂದು ಟ್ವೀಟ್ ಮಾಡ್ತಾರೆ. ನಾನು ಈ ತಪ್ಪುಗಳಾಗಿದೆ, ಅದನ್ನ ಸರಿಪಡಿಸ್ತೀನಿ, ಇನ್ನು ಮುಂದೆ ಈ ತರ ಆಗದಂಗೆ ನಾನು ನೋಡ್ಕೊಂತೀನಿ ಅಂತ. ಯಾರು? ಈ ರಾಜ್ಯದ ಮುಖ್ಯಮಂತ್ರಿ. ಲೋಕಸೇವಾ ಆಯೋಗದಲ್ಲಿ ಒಬ್ಬ ಸೆಕ್ರೆಟರಿ ಇರ್ತಾರೆ. ಲೋಕಸೇವಾ ಆಯೋಗದಲ್ಲಿ ಒಬ್ಬ ಸೆಕ್ರೆಟರಿ ಇರ್ತಾನೆ. ಮುಖ್ಯಮಂತ್ರಿ ಟ್ವೀಟ್ ಆದ್ಮೇಲೆ ಅವನೊಂದು ಟ್ವೀಟ್ ಮಾಡ್ತಾನೆ. ಅವನೇನ್ ಟ್ವೀಟ್ ಮಾಡ್ತಾನೆ ಅಂದ್ರೆ, personally I love these comments and memes. Memes ಅಂದ್ರೆ ಏನಪ್ಪ ಗೊತ್ತಿಲ್ಲ. Memes Memes, M E M E S. ಹಾ hard working and smart candidate might have enjoyed this exam paper. ಯಾವುದು ಈ ತಪ್ಪಾಗಿದೆಯಲ್ಲ, ಎಂಜಾಯ್ಡ್ ಅಂತ ಹಾಕ್ತಾನೆ. ಯಾರಿಗೆ? ಕನ್ನಡದವ್ರಿಗೆ ಮಾಡಿರೋ ಅವಮಾನ ಇದು. ಕನ್ನಡ ವಿದ್ಯಾ ಈಗ ತಪ್ಪಾಗಿದೆ, ಮುಖ್ಯಮಂತ್ರಿಗಳು ಅದನ್ನ ಕಂಡಮ್ ಮಾಡಿದರೆ ಸರಿ ಮಾಡಬೇಕು ಅಂತ ಹೇಳಿದಾಗ ಈ ಮನುಷ್ಯ ಯಾರು? Gangwar I A S, Gangwar I A S I enjoy
Chief Examination Officer. Chief Examination Officer of.
examination officer, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹಾಕ್ತಾರೆ. ಕನ್ನಡದ ವಿದ್ಯಾರ್ಥಿಗಳಿಗೆ ಅವಮಾನ ಆಗಿರೋದು, ಕನ್ನಡಕ್ಕೆ ಅವಮಾನ ಮಾಡ್ದಂಗಲ್ವ ನೀವು? ಪ್ರಶ್ನೆ ಪತ್ರಿಕೆ ತಪ್ಪಾಗಿರೋದು ಕನ್ನಡದ್ದು, ನೀವು ಟ್ರಾನ್ಸ್ಲೇಟ್ ಮಾಡಬಾರ್ದಾಗಿತ್ತು. ಯಾವುದನ್ನ ಇಂಗ್ಲಿಷಿಂದ ಕನ್ನಡಕ್ಕೆ ಮಾಡಬಾರ್ದಾಯ್ತು, ನೀವು ಮಾಡಿದ್ದೀರಾ, ತಪ್ಪ್ಯಾರ್ದು ಇದು? ಅದಕ್ಕೆ ಟ್ವೀಟ್. ಇಂಥ ಅಧಿಕಾರಿನ ಇಟ್ಕೊಂಡು ನೀವು ಲೋಕಸಭಾ ಆಯೋಗದಲ್ಲಿ ಕನ್ನಡಿಗರಿಗೆ ಒಳ್ಳೇದು ಮಾಡು ಅಂತ ಹೇಳಿದ್ರೆ ಅವರು ಏನ್ ಮಾಡ್ತಾರೆ? ಇದಾದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಪತ್ರಿಕೆ ಆಯ್ತು. ಸರ್ಕಾರ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ದುಡ್ಡು ಕೊಡಿ ದುಡ್ಡು ಕೊಡಿ ದುಡ್ಡು ಕೊಡಿ, ನಮ್ಮ ರೋಡೆಲ್ಲ ಹಾಳಾಗಿದೆ, ಹಳ್ಳ ಬಿದ್ದುಬಿಟ್ಟಿದೆ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಹೇಳಿದ್ದು ಹೇಳಿದ್ದೆ. ಒಂದು ಹತ್ತು ಕೋಟಿನ ಹದಿನೈದು ಕೋಟಿನ ಕೊಡಿ ಅಂತ. ಇವ್ರು ಕೆ ಪಿ ಎಸ್ ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ ಈ ಎಕ್ಸಾಮ್ ಮಾಡಕ್ಕೆ? ಹದಿನೈದು ಕೋಟಿ ಕೊಟ್ಟಿದ್ದೀರಾ, ಹದಿನೈದು ಕೋಟಿ. ಅವನ್ ತಪ್ಪುಗಳು ಮಾಡ್ದ ಐವತ್ತೊಂಬತ್ತು. ಮುಖ್ಯಮಂತ್ರಿ ಹೇಳಿದ್ರು ಕನ್ನಡದವ್ರಿಗೆ ಅವಮಾನ ಆಗ್ತಾ ಇದೆ, ಇದನ್ನ ತೆಗೆದಾಕಿ ರೀ ಎಕ್ಸಾಮ್ ಮಾಡಿ ಅಂತ ಹೇಳಿದ್ರು. ಮತ್ತೆ ಯಾರು ದುಡ್ಡು ಕೊಡ್ಬೇಕು? ಹದಿನೈದು ಕೋಟಿ ಹೋಯ್ತು, ಮತ್ತೆ ಹದಿನೈದು ಕೋಟಿ ಸರ್ಕಾರ ಕೊಡ್ತ ಅವನಿಗೆ. ಮೊದಲು ಎಕ್ಸಾಮ್ ಬರ್ದಾಗ ಎರಡು ಲಕ್ಷ ಜನ ಬರ್ದಿದ್ರು, ಆಮೇಲೆ ಎಕ್ಸಾಮ್ ಬರ್ದಾಗ ಒಂದ್ ಲಕ್ಷ ಹದಿನೈದು ಸಾವಿರ ಮಾತ್ರ ಬರ್ದು, ಇನ್ನು ಉಳಿದವ್ರು ಬರೆಯ ಬರೀಲೇ ಇಲ್ಲ. ಅಷ್ಟು ಜನ ವಿದ್ಯಾರ್ಥಿಗಳು ಬಿಟ್ಬಿಟ್ರು. ಹದಿನೈದು ಕೋಟಿ, ಎರಡನೇ ಎಕ್ಸಾಮ್ಗೆ ಹದಿನೈದು ಕೋಟಿ. ಆ ಎಕ್ಸಾಮು ಆಯ್ತು. ಬಾಲಣ್ಣ, ಮೊದಲು ಐವತ್ತೊಂಬತ್ತು ಮಾಡಿದ್ರು. ನೆಕ್ಸ್ಟ್ ಎಕ್ಸಾಮ್ ಮುಖ್ಯಮಂತ್ರಿಗಳು ಹೇಳಿದ್ರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮುಂದಿನ ಎಕ್ಸಾಮ್ನ ನಾವು ಮಾಡ್ತೀರಿ ಅಂತೇಳಿ ಅವರ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಅವರು ಎಡವಟ್ಟು ಮಾಡಿದ್ರು, ಎಪ್ಪತ್ತೊಂಬತ್ತು ತಪ್ಪುಗಳನ್ನು ಮಾಡಿದ್ರು. ಪ್ರಶ್ನೆ ಪತ್ರಿಕೆಯಲ್ಲಿ ಎಪ್ಪತ್ತೊಂಬತ್ತು ತಪ್ಪುಗಳು. ಇಂಪ್ರೂವ್ ಆದ್ರು. ಮುಖ್ಯಮಂತ್ರಿ ಹೇಳಿದ್ಮೇಲೆ ಗೌರವ ಕೊಡ್ಬೇಕಲ್ಲ ಮುಖ್ಯಮಂತ್ರಿಗೆ, ರೆಸ್ಪಾನ್ಸಿಬಿಲಿಟಿ ಆಗಿ ನಾವು ಮಾಡ್ತೀರಿ ಅಂತ ಮುಖ್ಯಮಂತ್ರಿ ಟ್ವೀಟ್ ಮಾಡಿದ್ರು. ಅದಾದ್ಮೇಲೆ ಅವರು ಎಪ್ಪತ್ತೊಂಬತ್ತು ತಪ್ಪುಗಳು ಇದರಲ್ಲಿ. ಇದೆಲ್ಲ ಕನ್ನಡ ಕನ್ನಡ ವಿದ್ಯಾರ್ಥಿಗಳಿಗಾಗಿರೋದು ಇದು, ಇಂಗ್ಲಿಷ್ನವ್ರಿಗೆಲ್ಲ ನಾನು ಹೇಳ್ತಾ ಇರೋದು ಕನ್ನಡ ವಿದ್ಯಾರ್ಥಿಗಳು.
ಇದಲ್ದಿರ ಅದಕ್ಕೆ ಬರ್ತೀನಿ, ತಪ್ಪುಗಳು ಏನು ಅನ್ನೋದು. ವಿಜಯಪುರದ್ನ ಪ್ರಶ್ನೆ ಇದ್ರನ್ನ ವಿಜಯಪುರದ್ನ ರಾಮನಗರಕ್ಕೆ ಕಳಿಸ್ಬಿಟ್ರು, ರಾಮನಗರದನ್ನ ಕೋಲಾರಕ್ಕೆ ಕಳಿಸ್ಬಿಟ್ರು. ಪ್ರಶ್ನೆ ಪತ್ರಿಕೆ ಅದರಲ್ಲೆಲ್ಲ ನಂಬರ್ ಬಂದಿರ್ತತೆ, ಎಲ್ಲೊಂದೆಲ್ಲೋ ಹೋಗಕ್ಕಾಗೋದೇ ಇಲ್ಲ. ನಿಮ್ಮ ಇದು ನಂಬರ್ ಯಾವುದು, ಹಾಲ್ ಟಿಕೆಟ್ ನಂಬರ್, ಹಾ ಕೋಡ್ ಎಲ್ಲ ಇರ್ತತೆ, ಕೋಡ್ ಇರ್ತತಲ್ಲ ನಮ್ದು, ಅಲ್ಲಿ ಬಂದ್ಬಿಡ್ತು. ರಾಮನಗರದ ಡಿ ಇದು ಕೋಲಾರದಲ್ಲಿ ಗಲಾಟೆ ಆಗೋಯ್ತು, ಬೈಕಾಟ್ ಮಾಡ್ಬಿಟ್ರು, ವಿದ್ಯಾರ್ಥಿಗಳೆಲ್ಲ ಆಚೆ ಬಂದ್ರು, ಬೈಕಾಟ್ ಆಯ್ತು, ಗಲಾಟೆ ಆಯ್ತು. ಎಸ್ ಪಿ ಬಂದ, ಡಿ ಸಿ ಬಂದ್ರು. ಡಿ ಸಿ ಹೇಳ್ದ, ನೋಡ್ರಪ್ಪ ನಾನ್ ರೆಸ್ಪಾನ್ಸಿಬಿಲಿಟಿ ನಾನ್ ರೆಸ್ಪಾನ್ಸಿಬಿಲಿಟಿ, ನೀವು ಆ ಕೋಡ್ನ ಹಿಂಗೆ ಹೊಡೆದಾಕ್ಬಿಟ್ಟು ಕೈಯಲ್ಲಿ ಬರ್ದ್ಬಿಡಿ ನೀವು ಅಂದ. ಇದೆಲ್ಲ ಬಾಲಣ್ಣ ನೀನೇ ಹೇಳು, ಕೈಯಲ್ಲಿ ಬರ್ದಿರೋದ್ರ ಮೇಲೆ ಅಲ್ಲಿ ನಡೀತತ ಇದು ಸ್ಕ್ಯಾನ್? ಆ ನೋಂದಾವಣಿ ಸಂಖ್ಯೆ. ಈ ಮೂರು ಇದರಲ್ಲಿ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ನೆಗ್ಲಿಜಿಯನ್ಸಿ ಎಷ್ಟು ನೆಗ್ಲಿಜಿಯನ್ಸಿ ಮಾಡಿದ್ದಾರೆ. ಒಂದು ಕೆ ಪಿ ಎಸ್ ಸಿಗೆ ಒಂದು ಎಕ್ಸಾಮ್ ನಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಆ ಸಂಸ್ಥೆ ಇದ್ರೇನು ಸತ್ರೇನು? ಇವತ್ತು ನಾನು ಹೇಳಿದೆ ಎಪ್ಪತ್ತೊಂಬತ್ತು ಆ, ಪ್ರಶ್ನೆಗಳಿಗೆ, ಎಲ್ಲಿದೆ ಅದು? ಹಾ, ಎರಡನೇ ಬಾರಿ ಎಪ್ಪತ್ತೊಂಬತ್ತು, ಎಲ್ಲಪ್ಪ? ಹಾ, ಇಲ್ಲಿದೆ ಪ್ರಶ್ನೆ ಪತ್ರಿಕೆ ಓದ್ತೀನಿ. ಎಪ್ಪತ್ತೊಂಬತ್ತು ತಪ್ಪುಗಳು ಏನ್ ಮಾಡಿದ್ದಾರೆ ಅಂದ್ರೆ, ಪ್ರಶ್ನೆ ಮುಂದೆ ಹೇಳಿಕೆಯನ್ನು ಪರಿಗಣಿಸಿ. ಆ ಪ್ರಶ್ನೆ, ಭಾರತದಲ್ಲಿನ ಭಾರತದಲ್ಲಿನ ನ್ಯಾಯಾಂಗ ವಿಮರ್ಶೆ ಪ್ರಶ್ನೆ ಇದು, ನಾಲ್ಕಿಗೆ ಟಿಕ್ ಮಾಡ್ಬೇಕು ಅದಕ್ಕೆ ನಾವು. ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಅಧಿಕಾರವು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಇದೆ ಅಂತ ಇರಬೇಕಾಯ್ತು.